ನಮಸ್ಕಾರ ಗೆಳೆಯರೇ, welcome back to our channel Beautiful Creation Blog. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕಾನ್ ಪ್ರೆಸ್ ಮಾಡಿ. ಮುಂದೆ ಬರುವ ವೀಡಿಯೋ ಬಗ್ಗೆ ತಿಳ್ಕೊಳ್ಬಹುದು. ನೆರವು ಮತ್ತು ಹಿರಿಯ ನಾಗರಿಕರಿಗಾಗಿ ಯೋಜನೆಗಳು. ಹೌದು ಸ್ನೇಹಿತರೆ, ಈ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಹಿರಿಯ ನಾಗರಿಕರಿಗೆ ಅಂದರೆ ಸೀನಿಯರ್ ಸಿಟಿಸನ್ಗೆ ಇರುವಂತಹ ಕೆಲವೊಂದು ಯೋಜನೆಗಳನ್ನ ನಾವು ತಿಳ್ಕೊಳ್ಬಹುದು ಮತ್ತು ಆ ಯೋಜನೆಗಳ ನೆರವು ಬಗ್ಗೆಯೂ ನಾವು ತಿಳ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋ ಮುಖಾಂತರ ಹಿರಿಯ ನಾಗರಿಕರಿಗೆ ಆಗುವಂತಹ ಪ್ರಯೋಜನಗಳು, ಸರ್ಕಾರದಿಂದ ಸಿಗುವಂತಹ ಒಂದು ಸೇವೆಗಳು ಪ್ರತಿಯೊಂದನ್ನು ನೀವು ಕೂಡ ತಿಳ್ಕೊಳ್ಬಹುದು ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡೋ ಮುಖಾಂತರ ನಿಮಗೆ ಈ ಒಂದು ಯೋಜನೆ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ತಿಳ್ಕೊಳ್ಬಹುದು. ವಯಸ್ಸಾದವರಿಗೆ ರಾಜ್ಯ ಸರ್ಕಾರದ ಯೋಜನೆಗಳು. ಹಿರಿಯ ನಾಗರಿಕರಿಗಾಗಿ ಸಹಾಯವಾಣಿ. ಹೌದು ಸ್ನೇಹಿತರೆ, ವಯಸ್ಸಾದಂಥ ಕಾಲದಲ್ಲಿ ನಮಗೆ ಸರ್ಕಾರದಿಂದ ಸಿಗುವಂತಹ ಯೋಜನೆಗಳ ಬಗ್ಗೆ ನಾವು ಪ ಆ ಯೋಜನೆಯನ್ನು ನಾವು ಪಡ್ಕೊಳ್ಬಹುದು. ವಯಸ್ಸಾದ ನಂತರ ನಮ್ಮ ಕೈಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಮತ್ತು ನಮಗೆ ಅಂತಲೇ ಇರುವಂತಹ ಯೋಜನೆಗಳನ್ನ ನಾವು ತುಂಬ ಉಪಯೋಗವಾಗಿ ಅದನ್ನು ಬಳಸ್ಕೊಳ್ಬಹುದಾಗುತ್ತೆ. ಹಾಗಾಗಿ ರಾಜ್ಯದ ಹದಿನಾಲ್ಕು ಸ್ಥಳಗಳಲ್ಲಿ ಅಂತ ಹೇಳಿದ್ರೆ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಧಾರವಾಡ, ಗುಲ್ಬರ್ಗ, ಮಂಗಳೂರು, ಬೆಳಗಾವಿ, ದಾವಣಗೆರೆ, ರಾಯಚೂರು, ಬಳ್ಳಾರಿ ಮತ್ತು ಶಿವಮೊಗ್ಗಗಳಲ್ಲಿ ಪೊಲೀಸ್ ಇಲಾಖೆಯ ಸಹಾಯದಿಂದ ಹಿರಿಯ ನಾಗರಿಕರಿಗೆ ತೊಂದರೆಗಳನ್ನ ಕೂಡ ನೀವು ನಿವಾರಿಸಲು ಎನ್ ಜಿ ಒಗಳ ಸಹಾಯ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಅಂದರೆ ಸ್ನೇಹಿತರೆ, ಈ ಒಂದು ಎನ್ ಜಿ ಒ ಅಂದರೆ ಏನು? ಎನ್ ಜಿ ಒ ಅಂದರೆ ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ ಅಂತೇಳಿ. ಇದರಲ್ಲಿ ಸಿಗುವಂತಹ ಕೇಂದ್ರಗಳಲ್ಲಿ ಕೂಡ ನಮಗೆ ಸಹಾಯವಾಣಿ ಮುಖಾಂತರ ನಮಗೆ ಕೆಲವೊಂದು ತೊಂದರೆಗಳನ್ನ ನಾವು ಕೂಡ ಪ ಅಂದರೆ ಪರಿಹರಿಸ್ಕೊಳ್ಬಹುದು. ಹೇಗೆ ಅಂದರೆ, ಒಂದು ಪೊಲೀಸ್ ಮುಖಾಂತರ ಈ ಒಂದು ನಮಗೆ ಸಹಾಯವಾಣಿ ಮುಖಾಂತರ ತೊಂದರೆಗಳನ್ನ ಹೇಳ್ಕೊಳ್ಬೋದು. ಈ ಒಂದು ತೊಂದರೆ ಹೇಳ್ಕೊಳ್ಳಿಕ್ಕೆ ಅಂತಲೇ ನಾನಾ ರೀತಿಯ ಎನ್ ಜಿ ಒಗಳನ್ನ ಕೂಡ ಕೇಂದ್ರಗಳನ್ನ ಸ್ಥಾಪಿಸಲಾಗಿದೆ. ಈ ಎನ್ ಜಿ ಒಗಳು ಏನಂತ ಹೇಳಿದ್ರೆ, ವಯಸ್ಸಾದಂಥವರಿಗೆ ರಾಜ್ಯದಲ್ಲಿ ಸಿಗುವಂತಹ ಒಂದು ಕೆಲವು ಯೋಜನೆಗಳಿಂದ ತುಂಬ ಅನುಕೂಲ ಆಗುವಂತಹ, ತೊಂದರೆಯಲ್ಲಿದ್ದರೆ ಅಂಥವ್ರಿಗೆ ಕೂಡ ತುಂಬ ಅನುಕೂಲವಾದ ಸಹಾಯವನ್ನು ಕೂಡ ಪಡ್ಕೊಳ್ಬೋದು ಸ್ನೇಹಿತರೆ. ಹಾಗಾಗಿ ಹಿರಿಯ ನಾಗರಿಕರಿಗಾಗಿ ದಿನದ ಆರೈಕೆ ಕೇಂದ್ರಗಳು. ನೋಡಿ ಸ್ನೇಹಿತರೆ, ಇದೊಂದು ಅತ್ಯುತ್ತಮವಾದ ಯೋಜನೆ ಅಂತಲೇ ಹೇಳ್ಬಹುದು. ಈ ಒಂದು ಯೋಜನೆಯಲ್ಲಿ ಹಿರಿಯ ನಾಗರಿಕರಿಗಾಗಿ ದಿನದ ಆರೈಕೆ ಕೇಂದ್ರಗಳು ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಗುಲ್ಬರ್ಗ ಮತ್ತು ಬೆಳಗಾವಿ ನಗರ ಪ್ರದೇಶಗಳಲ್ಲಿ ದಿನದ ಆರೈಕೆ ಕೇಂದ್ರಗಳನ್ನು ಕೂಡ ಸ್ಥಾಪಿಸಲಾಗಿದೆ. ಏನಿದು ದಿನದ ಆರೈಕೆ ಕೇಂದ್ರಗಳು ಅಂತ ಹೇಳಿದರೆ, ವಯಸ್ಸಾದವರ ಯೋಗಕ್ಷೇಮವನ್ನು ಕಾಪಾಡುವುದು ಮತ್ತು ಸಾಮಾಜಿಕ ಮತ್ತು ಭಾವನಾತ್ಮಕ ಸೇವೆಗಳನ್ನು ಒದಗಿಸುವುದು, ಮನರಂಜನೆ, ಆರೋಗ್ಯ ರಕ್ಷಣೆ ಇತ್ಯಾದಿ ಆರೈಕೆ ಕೇಂದ್ರಗಳ ಮುಖ್ಯ ಉದ್ದೇಶಗಳಾಗಿವೆ ಅಂತ ಹೇಳಿದರೆ ಸ್ನೇಹಿತರೆ, ಇವಾಗ ನಿಮಗೆ ಗೊತ್ತಾಗಿ ಗೊತ್ತಿದೆ, ವಯಸ್ಸಾದವರಿಗೆ ತುಂಬಾ ಕಷ್ಟ ಆಗ್ತಿದೆ, ತೊಂದರೆಗಳು ಕೂಡ ಇದೆ. ಯಾಕೆ ಅಂತ ಹೇಳಿದರೆ ಈಗಿನ ಕಾಲದ ಮಕ್ಕಳು ತುಂಬ ಫಾರ್ವರ್ಡಲ್ಲಿದ್ದಾರೆ, ತಂದೆ ತಾಯಿನ ಸಾಕೋಕ್ಕಾಗಲ್ಲ ಅನ್ನೋಷ್ಟು ಕೂಡ ಮುಂದಿದ್ದಾರೆ. ಅಂದರೆ ಅವರಿಗೆ ಮಕ್ಕಳಿರ್ಬೋದು, ಯಾರೂ ಇಲ್ಲದೇ ಇರುವಂತಹ ಸ್ಥಿತಿಗಳನ್ನು ಕೂಡ ಇರುತ್ತೆ. ಹಾಗಾಗಿ ಅಂಥವರಿಗಾಗಿ ಈ ಒಂದು ಆರೋಗ್ಯ ಕೇಂದ್ರ ಆಗ್ಬೋದು, ಮನರಂಜನೆ ಆಗ್ಬೋದು, ಇಂತಹ ನಾನಾ ರೀತಿಯ ಕೇಂದ್ರಗಳನ್ನ ಕೂಡ ಸ್ಥಾಪಿಸಿ ಯಾವ್ಯಾವ ಜಿಲ್ಲೆಗಳಲ್ಲಿ ನಾನು ಹೇಳಿದ್ದೀನಿ ಆ ಜಿಲ್ಲೆಗಳಲ್ಲಿ ಅಂಥವರಿಗೆ ಆಗಿ ಈ ಒಂದು ಯೋಜನೆನ ಕಲ್ಪಿಸಿದ್ದಾರೆ. ಆ ಒಂದು ಯೋಜನೆಯನ್ನು ತುಂಬ ಜನ ಸದುಪಯೋಗ ಪಡ್ಕೊಳ್ಬಹುದು. ಹಾಗಾಗಿ ನೆಕ್ಸ್ಟ್ ಯೋಜನೆ ಬಂದು ಹಿರಿಯ ನಾಗರಿಕರಿಗೆ ಗುರುತಿನ ಚೀಟಿಗಳು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಗುರುತಿನ ಚೀಟಿ ಅಂತ ಹೇಳಿದರೆ ಐಡೆಂಟಿ ಕಾರ್ಡ್, ಹೌದಲ್ವಾ? ಐಡೆಂಟಿ ಕಾರ್ಡ್ ಹಿರಿಯ ನಾಗರಿಕರಿಗೆ ಗುರುತಿನ ಚೀಟಿ ನೀಡಲು ಸಂಬಂಧಪಟ್ಟ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ವಿಭಾಗದ ಉಪನಿರ್ದೇಶಕರು ಎನ್ ಜಿ ಒಗಳನ್ನು ಗುರುತಿಸುತ್ತಾರೆ. ಈಗ ನಾನು ಹೇಳಿದೆ, ತುಂಬ ಸ್ಥಳಗಳಲ್ಲಿ ಎನ್ ಜಿ ಒನ ಸ್ಟಾರ್ಟ್ ಮಾಡಿದ್ದಾರೆ ಅಂಥೇಳಿ, ಹೌದಲ್ವಾ? ಹಾಗಾಗಿ ಎನ್ ಜಿ ಒ ಸಹಾಯವಾಣಿಯಿಂದನೂ ಕೂಡ ನೀವು ಆ ಜಿಲ್ಲೆಗಳಲ್ಲಿ ನೀವು ಅಧಿಕಾರಿಗಳನ್ನ ಸಹ ಅಂದರೆ ಆ ಜಿಲ್ಲೆಗಳಲ್ಲಿ ನೀವು ಆ ಎನ್ ಜಿ ಒ ಸಹಾಯವಾಣಿ ಮುಖಾಂತರ ನಿಮ್ಮ ಪ್ರಾಬ್ಲಮ್ಗಳನ್ನ ಹೇಳ್ಕೊಳ್ಬಹುದು. ಹೀಗಾಗಿ ಈ ಒಂದು ಎನ್ ಜಿ ಒ ಮುಖಾಂತರ ನಿಮಗೆ ಒಂದು ಗುರುತಿನ ಚೀಟಿಯನ್ನು ಕೂಡ ನೀವು ಪಡ್ಕೊಳ್ಬಹುದಾಗುತ್ತೆ. ಹಾಗಾಗಿ ವಯಸ್ಸಾದ ವ್ಯಕ್ತಿಗೆ ಮಾನಸಿಕ ಪಿಂಚಣಿ ಯೋಜನೆ ಕಂದಾಯ ಇಲಾಖೆಯಿಂದ ಜಾರಿಗೊಳಿಸಲಾಗಿದೆ. ಸಂಧ್ಯಾ ಸುರಕ್ಷಾ ಯೋಜನೆ ಕಂದಾಯ ಇಲಾಖೆಯಿಂದ ಅನುಷ್ಠಾನಗೊಂಡಿದೆ. ನೋಡಿ ಸ್ನೇಹಿತರೆ, ವಯಸ್ಸಾದವರಿಗೆ ವ್ಯಕ್ತಿಗೆ ಒಂದು ಮಾಸಿಕ ಪಿಂಚಣಿ ಯೋಜನೆಯನ್ನು ಕೂಡ ಒಂದು ಕೊಟ್ಟಿದೆ ಸರ್ಕಾರ. ಇದನ್ನು ನೀವು ಎಲ್ಲಿ ಪಿಂಚಣಿ ಯೋಜನೆ ಬಗ್ಗೆ ವಿಚಾರಿಸಬೇಕು ಅಂದರೆ ಕಂದಾಯ ಇಲಾಖೆಯಲ್ಲಿ ನೀವು ವಿಚಾರಿಸಿ ಇದನ್ನು ನೀವು ಅಪ್ಲೈ ಮಾಡ್ಬೋದಾಗತ್ತೆ. ಸಂಧ್ಯಾ ಸುರಕ್ಷಾ ಯೋಜನೆ ಇದನ್ನು ಕೂಡ ನೀವು ಕಂದಾಯ ಇಲಾಖೆಯಲ್ಲಿ ಹೋಗಿ ಕೇಳಬಹುದಾಗತ್ತೆ. ಇದರ ಸದುಪಯೋಗವನ್ನು ನೀವು ಪಡ್ಕೊಳ್ಬಹುದಾಗತ್ತೆ. ಸರ್ಕಾರದ ಆದೇಶ ಆರ್ ಡಿ ತೊಂಬತ್ತೇಳು ಎಮ್ ಎಸ್ ಟಿ ಎರಡು ಸಾವಿರದ ಏಳು ದಿನಾಂಕ ಎರಡು ಏಳು ಎರಡು ಸಾವಿರದ ಏಳು ಸಾಮಾಜಿಕ ಭದ್ರತಾ ಪಿಂಚಣಿ ರೂಪದಲ್ಲಿ ಆರ್ಥಿಕ ನೆರವು ನೀಡುವ ಮೂಲಕ ವೃದ್ಧರಿಗೆ ಸ್ವಲ್ಪ ಪರಿಹಾರ ನೀಡುವುದು ಯೋಜನೆಯ ಉದ್ದೇಶ. ಈ ಯೋಜನೆಯಡಿ ಫಲಾನುಭವಿಗಳು ಈ ಕೆಳಗಿನ ವರ್ಗಗಳಿಂದ ಆಯ್ಕೆ ಕೂಡ ಮಾಡಲಾಗಿದೆ. ನೋಡಿ ಸ್ನೇಹಿತರೆ, ತುಂಬ ಅತ್ಯುತ್ತಮವಾದ ಇದೊಂದು ಯೋಜನೆ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಹರಿದ್ದಾರೆ, ಎಂತಹ ಫಲಾನುಭವಿಗಳು ಅಂದರೆ ಯಾರ್ಯಾರೆಲ್ಲ ಈ ಒಂದು ಯೋಜನೆಗೆ ಒಳಪಡಬಹುದು ಅಂತ ಹೇಳಿದ್ರೆ, ರೈತರು ಕೂಡ ಈ ಯೋಜನೆಗೆ ಸೇರ್ಬೋದು, ನೇಕಾರರು ಸೇರ್ಬೋದು, ಮೀನುಗಾರರು ಕೂಡ ಸೇರ್ಬೋದು, ಅಸಂಘಟಿತ ವಲಯದ ಕಾರ್ಮಿಕರು ಅಂತಂದರೆ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರು, ಉದ್ಯೋಗ ನಿಯಂತ್ರಣ ಮತ್ತು ಸೇವೆ ಷರತ್ತುಗಳು ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತಾರರ ವ್ಯಾಪ್ತಿಗೆ ಬರುವ ವ್ಯಕ್ತಿಗೆ ಇದು ಅನ್ವಯವಾಗುವುದಿಲ್ಲ. ನೋಡಿ ಸ್ನೇಹಿತರೆ, ಈ ಒಂದು ಯೋಜನೆಯಡಿಯಲ್ಲಿ ಇಷ್ಟು ಫಲಾನುಭವಿಗಳು, ಈ ಒಂದು ವರ್ಗದ ಫಲಾನುಭವಿಗಳನ್ನ ಸರ್ಕಾರ ಆಯ್ಕೆ ಮಾಡಿದೆ. ಈ ಒಂದು ಸರ್ಕಾರ ಆಯ್ಕೆ ಮಾಡಿರುವಂತಹ ಫಲಾನುಭವಿಗಳು ಇದರದ್ದು ಒಂದು ಯೋಜನೆಯ ಅನುವನ್ನು ಪಡ್ಕೊಳ್ಬಹುದಾಗುತ್ತೆ. ಹಾಗಾಗಿ ಗಮನಿಸಿ, ಇದರಲ್ಲಿ ಒಂದೇ ಒಂದು ಮುಖ್ಯವಾದ ಅಂಶ ಏನು ಅಂತ ಹೇಳಿದ್ರೆ, ಮೇಲಿನ ಎರಡು ಪಿಂಚಣಿ ಯೋಜನೆಗಳ ಅಡಿಯಲ್ಲಿ ಲಾಭಕ್ಕಾಗಿ ದಯವಿಟ್ಟು ತಾಲೂಕಿನ ತಹಶೀಲ್ದಾರವರನ್ನು ಸಂಪರ್ಕಿಸಿ ಅಂತ ಹೇಳಿದ್ರೆ, ಈ ಎರಡು ನಿಮಗೆ ಪಿಂಚಣಿ ಯೋಜನೆ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ತಿರ ಇರುವಂತಹ ನಾಡು ಕಚೇರಿಯಲ್ಲಿ ತಹಶೀಲ್ದಾರರು ಅಂತ ಇರ್ತಾರೆ, ಅವ್ರನ್ನ ನೀವು ಹೋಗಿ ಒಂದ್ಸರಿ ಭೇಟಿ ಮಾಡಿ ಇದ್ರ ಬಗ್ಗೆ ತಿಳ್ಕೊಂಡ್ರೆ ನೀವು ಇದ್ರ ಬಗ್ಗೆ ಅರ್ಜಿ ಹೇಗೆ ಕೊಡಬೇಕು ಮತ್ತು ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೂಡ ನೀವು ಪಡ್ಕೊಳ್ಬಹುದು. ಹಾಗಾಗಿ ಮುಂದಿನ ಒಂದು ಯೋಜನೆ ಯಾವುದು ಅಂತ ಹೇಳಿದ್ರೆ ರಿಯಾಯಿತಿ ರಿಯಾಯಿತಿ ದರದಲ್ಲಿ ಬಸ್ ಪಾಸ್. ನಿಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಹಿರಿಯ ನಾಗರಿಕರಿಗೆ ಅಂದರೆ senior citizen ಅವರಿಗೆ ಕರ್ನಾಟಕದಲ್ಲಿ ವಾಸಿಸುವ ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟ ಯಾರಿಗೆಲ್ಲ sixty five years above sixty five years ಆಗಿದೆ, ಸಿಕ್ಸ್ಟಿ ಫೈವ್ ಇಯರ್ಸ್ಗಿಂತ ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟ ಹಿರಿಯರು ಯಾರೆಲ್ಲ ಇದ್ದಾರೆ ಅವರಿಗೆ K S R T C K S R T ಸಿಯಲ್ಲಿ ರಿಯಾಯಿತಿ ಮಾಸಿಕ ಬಸ್ ಪಾಸ್ ಪಡೆಯಲು ಅರ್ಹರಾಗಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಕೆ ಎಸ್ ಆರ್ ಟಿ ಸಿಯಲ್ಲಿ ಓಡಾಡಲಿಕ್ಕೆ ಬಸ್ ಪಾಸ್ನ ಪಡ್ಕೊಳ್ಳೋಕ್ಕೆ ಅವರು ಅರ್ಹರಿದ್ದಾರೆ. ಮತ್ತು ಅಂಗವಿಕಲರ ಕಲ್ಯಾಣ ಇಲಾಖೆ ಯೋಜನೆಗಳು ಕೂಡ ತುಂಬಾ ಇದೆ. ಸೊ ಹಾಗಾಗಿ ಇಷ್ಟು ಮಾಹಿತಿಯನ್ನು ನೀವು ತಿಳ್ಕೊಂಡಿದ್ದೀರಾ ಸ್ನೇಹಿತರೆ, ನನಗೆಲ್ಲರಿಗೂ ಅರ್ಥ ಆಗಿದೆ. ಯಾರಿಗೆಲ್ಲ ಹೆಚ್ಚಿನ ಮಾಹಿತಿ ಇನ್ನೂ ತಿಳ್ಕೊಳ್ಬೇಕು, ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವಂತಹ ವಿಡಿಯೋ ಬಗ್ಗೆ ನೀವು ತುಂಬ ತಿಳ್ಕೊಳ್ಬಹುದು ಮತ್ತು ಈ ಒಂದು ಹಿರಿಯರಿಗಿರುವಂತಹ ಯೋಜನೆಯನ್ನು ಸದುಪಯೋಗ ಪಡ್ಕೊಳ್ಳಿ. Thanks for watching. Beauty.